ಟ್ಯಾಲೆಂಟ್ ಇದೆ ಕೇಳ್ತಾನೆ ಅನ್ನೋದು ಒಂದು ಪ್ರಶ್ನೆ ಒಂದು ಕಡೆ ಹೊರಗಡೆ ಬಂದಿದ್ದು.
ಇನ್ನೊಂದು ವರ್ಗದ.
It's good. ನೀವು ಎಷ್ಟು ಬೇಕಾದ್ರೂ ಕೇಳಿ, ಇಪ್ಪತ್ತೈದು ಲಕ್ಷ ಬೇಕಾದ್ರೂ ಕೇಳಲಿ, ಪರವಾಗಿಲ್ಲ. ಮಂಜು ಸರ್ ಹೇಳಿರ್ತಕ್ಕಂಥ ವಿಚಾರ ಏನಿದೆಯೋ ಅದಕ್ಕೆ ನನಗೆ ಇಷ್ಟ ಆಯ್ತು ಪರ್ಸ್ನಲಿ. ನಾನು ಅಪೋಸಿಟ್ ಯಾರು Sannjith hegde ಇನ್ನೊಬ್ರು ಮತ್ತೊಬ್ರು ನನಗೆ ಅವರು ಬೇಕಾಗಿಲ್ಲ.
ವಿರೋಧಿಸ್ತಾರೆ.
ಅವರು ಒಂದಿಷ್ಟು ವಿಚಾರವನ್ನ ಹೇಳಿ ಏನ್ ಹೇಳಿದ್ರು ಅದು ಇಷ್ಟ ಆಯ್ತು ನನಗೆ. ಹಾಗೆ ಒಂದಿಷ್ಟು ಕಮೆಂಟ್ ಅನ್ನು ಸಹ ನೋಡಿದೆ,
ಹ್ಮ್
ಚೆನ್ನಾಗಿ K manju ಸರ್ಗೆ ರುಬ್ಬಿದ್ರು. ಅದ್ರಲ್ಲಿ
ಹ್ಮ್
ಕೇಳ್ತಾನೆ, ಅವನಿಗೆ ವ್ಯಾಲ್ಯೂ ಇದೆ, ಅವನ ತಾಕತ್ತಿಗೆ ತಕ್ಕಂತೆ ಕೇಳ್ತಾನೆ, ನೀನ್ ಯಾರು, ಏನು, ನೀನೇನ್ ಮಾಡಿದೀಯ ಅಂತ.
ಹ್ಮ್
ಮಂಜು ಸರ್ ಏನ್ ಹೇಳಿದ್ದಾರೆ ಅದು ಪರ್ಫೆಕ್ಟ್ ಆಗಿದೆ ಮೇಡಮ್. ಯಾರು ಇಲ್ಲೆಲ್ಲ ಮಾತಾಡಿದಾರಲ್ವಾ, ಅವರಿಗೆ ಚಿತ್ರರಂಗ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಸಿನಿಮಾ ರಂಗ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಗೊತ್ತಿರೋ ಯಾವನಾರ ಒಬ್ಬ ಅಲ್ಲಿ ಇದ್ರೆ ಬೇಕಾದ್ರೆ ಡಿಬೇಟಿಗೆ ಬಂದು ಕೂತ್ಕೊಳ್ಳಿ, ಇಲ್ಲಿ ನಾನು ಪ್ರಶ್ನೆ ಕೇಳ್ತೀನಿ, ಅವನು ಉತ್ತರ ಕೊಡ್ಲಿ.
ಕೊಡ್ತೀನಿ ಅದೇ.
ಕರೆಕ್ಟಾ?
ಎಕ್ಸಾಕ್ಟ್ಲಿ.
ಯಾಕೆ ಎರಡೂವರೆ ಲಕ್ಷ ಅವ್ರು ಕೇಳ್ತಾರೆ ಅಂತ ಹೇಳಿದ್ರಲ್ವಾ, ಹಂಗೇನೆ ಇನ್ನೂ ಒಂದ್ಸರಿ ಹೇಳಿದ್ದಾರೆ, ವಿಜಯ್ ಪ್ರಕಾಶ್ ಅಂತ ಒಬ್ಬ ಅದ್ಭುತ Singer ಒಂದು ಕನ್ನಡಕ್ಕೆ ಅಂತಾನೆ ಒಂದು ಪೇಮೆಂಟ್ ಇಟ್ಟಿದ್ದಾರೆ ಅಂತ. ಅದನ್ನ ಯಾಕೆ ಯಾರು ಇವ್ರುಗಳು ಕಾಣ್ಲಿಲ್ಲ?
ಮಾತಾಡಲ್ಲ,
ಇಲ್ಲಿ ಯಾರ್ಯಾರು ಸಾಮಾನ್ಯವಾಗಿ ಮಾತಾಡ್ತಾ ಇದ್ದಾರೆ ಅವರಿಗೆ ಸಿನಿಮಾ ರಂಗ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ ಮೇಡಮ್.
ಗೊತ್ತಿಲ್ಲ.
ಇವಾಗ K manju ಅವರು ಹೇಳಿದ್ದಕ್ಕೆ ನಾನು ಒಂದು ಮೂರು ನಿಮಿಷದೊಳಗೆ ನನ್ನ ವೇನಲ್ಲಿ ಹೇಳಿ ಮುಗಿಸ್ತೀನಿ ಮೇಡಮ್.
Sure sir.
ಅಲ್ಲಿ ಯಾರ್ಯಾರು ಕಮೆಂಟ್ ಬಾಕ್ಸ್ ನಲ್ಲಿ ಉತ್ತರ ಕೊಟ್ಟಿದ್ರಲ್ವಾ ಅವರುಗಳಿಗೆ ಯಾರಾದ್ರೂ ಒಬ್ರೋ ಇಬ್ರೋ ನೋಡಿದ್ರೆ ಅವ್ರಿಗೆ ಅರ್ಥ ಆಗೋದಾದ್ರೆ ಆಗ್ಲಿ. ನೋಡಿ, ಒಂದು ಇವಾಗ K manju ಅವರು ಹೇಳಿದ್ದೇನು, Sannjith hegde ಅವರಿಗೆ ಎರಡೂವರೆ ಲಕ್ಷ ಒಂದು ಸಾಂಗಿಗೆ ತಗೊಳ್ತಾರೆ ಅಂತ, ಕರೆಕ್ಟಾ? ಇವ್ರಿಗೆಲ್ಲ ಏನು ಗೊತ್ತಿದೆಯೋ ಇಲ್ವೋ, ಕೋರಸ್ ಅಂದ್ರೆ ಏನು, ಮಾಸ್ಟ್ರು, ಮಿಕ್ಸಿಂಗು, ಇನ್ನೊಂದು ಮತ್ತೊಂದು ಇವೆಲ್ಲ ಏನ್ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ.
ಹೌದೌದು
ಇನ್ನೊಂದೆರಡು ಸಾಂಗು ಯಾರ ಕೈಲೋ ಹಾಡ್ಸಿದ್ವಿ. ಒಟ್ಟು ಬರೀ ಹಾಡುಗಾರರಿಗೆ ಏನು K manju ಅವರು ಹೇಳಿದ್ರು ಆ ಪ್ರಕಾರದ ಒಂದು ಆವರೇಜ್ ನಲ್ಲಿ ಹೋದ್ರು ಬರೀ ಹಾಡುಗಾರರಿಗೆ ಹದಿನೈದು ಲಕ್ಷ ರೂಪಾಯಿ ಬರುತ್ತೆ, ಓಕೆನಾ? ಇದು ಬರೀ ಹಾಡು ಹೇಳ್ದವ್ರಿಗೆ.
ಹೌದು,
ಆಮೇಲಿಂದ ಏನೇನ್ ಖರ್ಚು ಬರುತ್ತೆ ಅಂತ ನಮ್ಮಂತ ಫಿಲಂ ಮೇಕರ್ಸಿಗೆ ಗೊತ್ತಿರುತ್ತೆ.
ಗೊತ್ತಿರುತ್ತೆ.
ಅಪ್ಪ ಹಾಡೊಂದು ಹಾಡ್ಬಿಟ್ಟು ಹೋದ್ರೆ ಆಗುದಿಲ್ಲ, ತುಂಬಾ ಪ್ರೋಸೆಸ್ಗಳಿದ್ದಾವೆ.
ಹೌದು
ನಿಮ್ಗೆ ಹೇಳ್ಕೊಂಡು ಹೋದ್ರೆ ಸ್ಟುಡಿಯೋ ಬಾಡಿಗೆಯಿಂದ ಹಿಡಿದು ಇಂಜಿನಿಯರ್ ಬಾಡಿಗೆಯಿಂದ ಹಿಡಿದು ಅಲ್ಲಿಗೆ ಬರುತ್ತೆ. ಮತ್ತೆ ಮ್ಯೂಸಿಕ್, ಒಂದು ಹಾಡಿಗೆ ಮ್ಯೂಸಿಕ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಇಂಪಾರ್ಟೆಂಟ್. ಹೌದು
ಒಂದು ಇಂಥ ಒಂದು ಫಿಲಮ್ಗೆ ಮಿನಿಮಮ್ ಅಂದ್ರೆ ಇಪ್ಪತ್ತು ಲಕ್ಷ ಮ್ಯೂಸಿಕ್ ಇಟ್ಕೊಳ್ಬೇಕು, ಕರೆಕ್ಟಾ?
ಹೌದು.
ಅಲ್ಲಿಗೆ ಎಷ್ಟಕ್ಕೆ ಬಂತು?
ಪ್ರೊಡಕ್ಷನ್ ಇದೆಲ್ಲ ಸೇರ್ಕೊಂಡು.
ಓಕೆ, ನಂತರ ನೀವು ಶೂಟಿಂಗಿಗೆ ಹೋಗ್ಬೇಕು, ನಂತರ ಎಡಿಟಿಂಗು, ಇನ್ನೊಂದು ಮತ್ತೊಂದು ಹೋದ್ರೆ ಒಂದು ಈ ಒಂದು ಐದು ಹಾಡಿಗೆ ಅಂದಾಜು ಅಂದ್ರೆ ಐವತ್ತು ಲಕ್ಷ ರೂಪಾಯಿ ಬೇಕು ಮೇಡಮ್.
ಹೌದು. ಹ್ಮ್ ಪೋಸ್ಟ್ ಇಡ್ಬೇಕು. ಹೌದು.
ನಾನು ಕೇಳ್ತೀನಿ, Sannjith hegde ಅವರು ಹಾಡಿರ್ತಕ್ಕಂಥ ಇಷ್ಟೂ ಫಿಲಂನಲ್ಲಿ ನೇರ ನೇರವಾಗಿ ಇಲ್ಲಿ ಬಂದಿರೋದೇನು, ಯಾವ ರೇಟ್ಗೆ Audio rights ಹೋಗಿದೆ?
Audio rights.
ಎರಡೂವರೆ ಲಕ್ಷ ಮಂಜಣ್ಣ ಬೇಸಿಕ್ ಆಗಿ ಏನು ಹೇಳಿದ್ರು, ಒಟ್ಟು ಆ ಒಂದು ಫಿಲಂನ ಒಂದು ನಾಲ್ಕರಿಂದ ಐದು ಸಾಂಗನ್ನ ಮುಗಿಸ್ಬೇಕು ಅಂದ್ರೆ ಓವರ್ ಆಲ್ ಐವತ್ತು ಲಕ್ಷನೂ ಸಾಲುದಿಲ್ಲ, ಒಂದು ಕೋಟಿವರೆಗೆ ಹೋಗುತ್ತೆ. ನಾನು ಮಿನಿಮಮ್ ಬೆಸ್ಟ್ ಟು ಬೆಸ್ಟ್ ನಲ್ಲಿ ಐವತ್ತು ಲಕ್ಷ ಹೇಳಿದ್ದು ಮೇಡಮ್, ನಿಮ್ಗೂ ಗೊತ್ತಿದೆ. ಸಿನಿಮಾ ರಂಗ ಅಂದ್ರೆ ಏನಂತ ಗೊತ್ತಾ? ಅವರನ್ನ ನಾವು ಗೌರವಿಸ್ತೀವಿ, ಇಲ್ಲ ಅಂತಿಲ್ಲ. ಆದ್ರೆ ತಿಳಿದೇ ತಿಳಿದೇ ಸುಮ್ಮನೆ ಬಂದ್ಬಿಟ್ಟು ಏನೋ ಕಮೆಂಟ್ ಮಾಡೋದು ಅಂತ ಒಬ್ಬ Producer ಏನಕ್ಕೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾನು ತಿಳ್ಕೊಳ್ದೆ ಕೈನಲ್ಲಿ ಮೊಬೈಲ್ ಇದೆ ಅಂತ ನೀವೇನೋ ಹಾಕ್ಬಿಟ್ರೆ ಅದು ಸರಿ ಇಲ್ಲ. ಒಂದು ಕೋಟಿ ಖರ್ಚು ಆಗತ್ತೆ ಐದು ಸಾಂಗಿಗೆ ಫುಲ್ ರೆಡಿ ಆಗಕ್ಕೆ. ಆಡಿಯೋ ಕಂಪನಿಯವರು ಎಷ್ಟಕ್ಕೆ ತಗೊಳ್ತಾ ಇದ್ದಾರೆ ಇವತ್ತು ಅನ್ನೋದು ಯಾರಾದ್ರೂ ಹೇಳ್ಬಿಡ್ಲಿ.
ಹ್ಮ್
ಯಾವ ಆಡಿಯೋ ಕಂಪನಿಯವರು ಇವತ್ತಿನ ದಿನ ಅವ್ರು ಬಂದ್ ಮಾತಾಡ್ಬೇಕಾಗಿತ್ತು ಈ ವಿಚಾರದಲ್ಲಿ.
ಹೌದು.
ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ಆಡಿಯೋ ಕಂಪನಿಯವರು ಬಂದ್ ಮಾತಾಡ್ಬೇಕಾಗಿತ್ತು.
ಹೌದು.
K manju ಅವರ ಪರವಾಗಿ ಅಥವಾ ವಿರೋಧವಾಗಿ ಎಲ್ಲ ಆಡಿಯೋ ಕಂಪನಿಗಳು ಏನಿದಾವೆ ಒಂದ್ ನಾಲ್ಕೈದು ಜನ ಅವರು ಉತ್ತರ ಕೊಡ್ಬೇಕಾಗಿತ್ತು ಮೇಡಮ್.
ಎಕ್ಸಾಕ್ಟ್ಲಿ.
ಕರೆಕ್ಟ್ ಅಲ್ವಾ?
ಹೌದು.
ಎಷ್ಟಕ್ಕೆ ತಗೊಳ್ತಾ ಇದ್ದಾರೆ?
<laughs>